ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿ ಮತ್ತು ಯೂಸ್ಫುಲ್ ಇನ್ಫಾರ್ಮೇಷನ್ನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ತುಂಬ ಯೂಸ್ಫುಲ್ ಆದಂತಹ ಲಾಭಕರವಾದಂತಹ ತೀರ್ಪು ಅಂತಲೇ ಹೇಳ್ಬೋದು. ಇಲಾಖಾ ವಿಚಾರಣೆಗೆ ಸಂಬಂಧಿಸಿದಂತೆ ಇದೆ. ಈ ತೀರ್ಪಿನಿಂದಾಗಿ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಯಾವೆಲ್ಲ ಉಪಯೋಗಗಳಿದೆ, ಯೂಸ್ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇರೋಂಥ ಸಮಯದಲ್ಲಿ ಯಾರದ್ದೋ ಸಂಚಿನ ಭಾಗವಾಗಿ ಅಥವಾ ತಾವೇ ಮಾಡಿಕೊಂಡಂಥ ತಪ್ಪಿನಿಂದಾಗಿ ಇಲಾಖಾ ವಿಚಾರಣೆಗಳು ನಡೀತಾ ಇರುತ್ತೆ. ನಿವೃತ್ತರಾದ ನಂತರವೂ ಕೂಡ ಕೆಲವೊಂದು ಎಕನಾಮಿಕಲ್ ಇನ್ಸಿಡೆಂಟಲ್ಲಿ ನಿವೃತ್ತ ನೌಕರರ ವಿರುದ್ಧ ಕೂಡ ಇಲಾಖಾ ವಿಚಾರಣೆಗೆ ಆದೇಶ ಮಾಡಿರುವಂಥ ಹಲವಾರು ಉದಾಹರಣೆಗಳನ್ನು ತಾವು ನೋಡಿದ್ದೀವಿ. ಇಲಾಖಾ ವಿಚಾರಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈ ಹಿಂದೆ ವಿಡಿಯೋಗಳನ್ನು ಮಾಡಿದ್ದೀನಿ, ಅದನ್ನು ತಾವು ನೋಡ್ಕೊಬೋದು. ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಯೇ ಅಂತಿಮ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಬೆಳಕಿನಲ್ಲಿ ಒರಿಸ್ಸಾ ಹೈಕೋರ್ಟ್ ನೀಡಿದ ಮಹತ್ವದ ತೀರ್ಪು ಇಲಾಖಾ ವಿಚಾರಣೆಯಲ್ಲಿ ಸರ್ಕಾರಿ ನೌಕರನ ಗೌರವಯುತವಾಗಿ ದೋಷಮುಕ್ತಗೊಂಡಲ್ಲಿ ಅದೇ ಆರೋಪದ ಕುರಿತು ಪ್ರತ್ಯೇಕವಾಗಿ ನಡೆಯುತ್ತಿರುವಂತಹ ಕ್ರಿಮಿನಲ್ ಪ್ರಕರಣ, ದಾಖಲಾಗಿರುವಂತಹ ಕ್ರಿಮಿನಲ್ ಪ್ರಕರಣವನ್ನು ಮುಂದುವರಿಸುವಂತಿಲ್ಲ. ಅಂದರೆ ಯಾವುದೋ ಒಂದು ಇನ್ಸಿಡೆಂಟಿಗೆ ಒಂದು departmental enquiry ನಡೀತಾ ಇರುತ್ತೆ, ಸೇಮ್ ಚಾರ್ಜಸ್ ಮೇಲೆ ಕ್ರಿಮಿನಲ್ ಕೇಸು ನಡೀತಾ ಇರುತ್ತೆ. ಅಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದರೆ ಸರ್ಕಾರಿ ನೌಕರರ ವಿರುದ್ಧದ ಆರೋಪದ ಕುರಿತು ಇಲಾಖಾ ವಿಚಾರಣೆ ಹಾಗೂ ಪ್ರತ್ಯೇಕವಾದ ಕ್ರಿಮಿನಲ್ ಪ್ರಕರಣ ದಾಖಲಾಗಿ ಇಲಾಖಾ ವಿಚಾರಣೆಯಲ್ಲಿ ಸರ್ಕಾರಿ ನೌಕರ ಗೌರವಯುತವಾಗಿ ದೋಷಮುಕ್ತಗೊಂಡಲ್ಲಿ ಅದೇ ಆರೋಪದ ಅಡಿಯಲ್ಲಿ ನಡೆಯುತ್ತಿರುವಂತಹ ಕ್ರಿಮಿನಲ್ ಪ್ರಕರಣವನ್ನು ಮುಂದುವರಿಸುವಂತಿಲ್ಲ, ಅದನ್ನು ರದ್ದುಪಡಿಸಬೇಕು ಎಂಬುದಾಗಿ ಡಾಕ್ಟರ್ ಮೀನಾ ಕೇತನ್ ಪಾಣಿ ವಿರುದ್ಧ ಒರಿಸ್ಸಾ ಸರ್ಕಾರದ ಪ್ರಕರಣದಲ್ಲಿ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಮುಖ್ಯ ನ್ಯಾಯಾಧೀಶರಾದ ಡಾಕ್ಟರ್ ಎಸ್ ಮುರಳೀಧರನ್ ರವರಿದ್ದ ಏಕಸದಸ್ಯ ಪೀಠ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವು ಡ್ಯೂಟಿ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾವುದೋ ಒಂದು ಇನ್ಸಿಡೆಂಟಿಗೆ ಒಂದು ತಪ್ಪುಗಳಾಗಿರುತ್ತೆ. ಆ ತಪ್ಪಿಗೆ ಸಂಬಂಧಪಟ್ಟ ಹಾಗೆ ಇಲಾಖಾ ವಿಚಾರಣೆ ಕೂಡ ನಡೀತಾ ಇರುತ್ತೆ, ಅದೇ ಥರ ಕ್ರಿಮಿನಲ್ ಪ್ರಕರಣಗಳು ಕೂಡ ನಡೀತಾ ಇರುತ್ತೆ. ಒಂದೇ ತಪ್ಪಿಗೆ ಎರಡೆರಡು ವಿಚಾರಣೆಗಳು ನಡೀತಾ ಇರುತ್ತೆ. ಈ ಎರಡು ವಿಚಾರಣೆಗಳಲ್ಲಿ ಇಲಾಖಾ ವಿಚಾರಣೆಯಲ್ಲಿ ನೌಕರ ಯಾವುದೇ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆದರೆ ಆತನ ವಿರುದ್ಧ ಹೂಡಲಾದಂಥ ಕ್ರಿಮಿನಲ್ ಪ್ರಕರಣವನ್ನು ರದ್ದುಪಡಿಸಬೇಕು ಅಂತ ಇದರ ತಾತ್ಪರ್ಯ ಆಗತ್ತೆ. ರಿಟ್ ಅರ್ಜಿದಾರರಾದ ಡಾಕ್ಟರ್ ಮೀನಾ ಕೇತನ್ ಪಾಣಿರವರು ಒರಿಸ್ಸಾ ಪ್ರೌಢ ಶಿಕ್ಷಣ ಮಂಡಳಿಯಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಒರಿಸ್ಸಾ ಪ್ರೌಢ ಶಿಕ್ಷಣ ಮಂಡಳಿಯ ನಡೆಸುವಂತಹ ಇಯರ್ಲಿ ಎಕ್ಸಾಮ್ ಪ್ರೌಢ ಶಿಕ್ಷಣ ಸರ್ಟಿಫಿಕೇಟ್ ಪರೀಕ್ಷೆಗೆ ಹಾಜರಾದ ಶ್ರೀ ವಿಜಯ್ ಶಂಕರ್ ದಾಸ್ ಎಂಬುವರ ಅಂಕಗಳನ್ನು ತಿದ್ದುಪಡಿ ಮಾಡಲಾಗಿದೆ ಅಂತ ಹೇಳಿ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಏಳರಂದು ಪ್ರಕಟಗೊಂಡ ಫಲಿತಾಂಶದ ಪ್ರಕಾರ ಸದರಿ ಅಭ್ಯರ್ಥಿಯು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗಿದ್ದಾನೆ. ಇದರಲ್ಲಿ ಫ್ರಾಡ್ ಆಗಿದೆ ಅಂತ ಹೇಳಿ ಒಂದು ಅನಾಮಧೇಯ ಅರ್ಜಿ ಬರುತ್ತೆ. ಈ ಅರ್ಜಿ ವಿಚಾರಣೆ ನಡೆಸಿದಂತಹ ಒರಿಸ್ಸಾ ಪ್ರೌಢ ಶಿಕ್ಷಣ ಮಂಡಳಿ ನಿಯಂತ್ರಕರು ಈ ಕ್ರಿಮಿನಲ್ ಪ್ರಕರಣ ಹಾಗೂ ಇಲಾಖಾ ವಿಚಾರಣೆಗೆ ಆದೇಶ ಮಾಡಿರ್ತಾರೆ. ಕ್ರಿಮಿನಲ್ ಪ್ರಕರಣ ಕೂಡ ನಡೆದಿರುತ್ತೆ. ಅನಾಮಧೇಯ ಅರ್ಜಿಗಳು, ಸರ್ಕಾರಿ ನೌಕರರ ವಿರುದ್ಧ ನಡೆಯುವಂಥ ಅನಾಮಧೇಯ ಅರ್ಜಿಗಳನ್ನು ಯಾವುದೇ ವಿಚಾರಣೆ ಮಾಡಬಾರ್ದು, ವಿಚಾರಣೆ ಮಾಡ್ದೇ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ನೀಡಿರುವಂಥ ಒಂದು ತೀರ್ಪಿನ ವಿಡಿಯೋನ ಈಗಾಗಲೇ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ, ತಾವು ನೋಡ್ಕೊಬೋದು. ಸರ್ಕಾರಿ ನೌಕರರ ವಿರುದ್ಧ ದುರುದ್ದೇಶದಿಂದ ಯಾರೋ ಅನಾಮಧೇಯ ಅರ್ಜಿಗಳನ್ನು ಬರೆದು ಆ ಅನಾಮಧೇಯ ಅರ್ಜಿ ಆಧಾರದಲ್ಲಿ ಶಿಸ್ತು ಕ್ರಮಗಳನ್ನು ಕೈಗೊಳ್ಳಬಾರ್ದು, ವಿಚಾರಣೆಯನ್ನು ಮಾಡಬಾರ್ದು ಅಂತ ಹೇಳಿ ಅದರ ತಾತ್ಪರ್ಯ ಇದೆ. ಸ್ನೇಹಿತರೆ, ಡಾಕ್ಟರ್ ಮೀನಾ ಶಂಕರ್ ಪಾಣಿರವರು ಆರೋಪ ಬಗ್ಗೆ ಮೊನ್ನೆ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆದೇಶ ಆಗತ್ತೆ. ಇದೇ ಸಮಯಕ್ಕೆ ಅರ್ಜಿದಾರರಾದ ಡಾಕ್ಟರ್ ಮೀನಾ ಕೇತನ್ ಪಾಣಿರವರ ವಿರುದ್ಧ ಏನು ಪ್ರತ್ಯೇಕವಾಗಿ ಇಲಾಖಾ ವಿಚಾರಣೆಗೆ ಏನು ಆದೇಶ ಆಗಿರುತ್ತಲ್ಲ, ಈ ಆದೇಶದಿಂದ ದೋಷಮುಕ್ತಗೊಂಡು not prove ಆಗಿ ಎಲ್ಲ ಸೌಲಭ್ಯ, ಸೇವಾ ಸೌಲಭ್ಯಗಳನ್ನು ಪಡೆದುಕೊಂಡು ನಿವೃತ್ತರಾಗಿರ್ತಾರೆ, ರಿಟೈರ್ಡ್ ಆಗಿರ್ತಾರೆ. ಇಲಾಖಾ ವಿಚಾರಣೆಯಲ್ಲಿ ತಾನು ನಿರ್ದೋಷಿಯಾಗಿದ್ದು not prove ಆಗಿದೆ ಅಂತ ತೀರ್ಮಾನಿಸಲ್ಪಟ್ಟಿದೆ. ನಾನು ದೋಷಮುಕ್ತ ಆಗಿರೋದ್ರಿಂದ ನನ್ನ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ರದ್ದುಪಡಿಸಬೇಕು ಅಂತ ಕೋರಿ ಈ ಅರ್ಜಿದಾರರು ಒರಿಸ್ಸಾ ಹೈಕೋರ್ಟ್ನಲ್ಲಿ ಒಂದು ಪಿ ಎಲ್ ಐಯನ್ನು ದಾಖಲು ಮಾಡ್ತಾರೆ. ಅರ್ಜಿದಾರರ ಪರವಾಗಿ ಹಿರಿಯ ವಕೀಲರಾದ ಶ್ರೀ ಬೇಬಿ ದೇಬಿ ದಾಸ್ ಪಾಲ್ರವರು ಮಾನ್ಯ ಉಚ್ಚ ನ್ಯಾಯಾಲಯದ ತೀರ್ಪು ರಾಧೇಶ್ ಶ್ಯಾಮ್ ಕೇಜ್ರಿವಾಲ್ ವರ್ಸಸ್ ಪಶ್ಚಿಮ ಬಂಗಾಳ ಹಾಗೂ ಅಶು ಸುರೇಂದ್ರನಾಥ ತಿವಾರಿ ವಿರುದ್ಧ Deputy Superintendent of Police C B I ಎರಡೂ ಪ್ರಕರಣದಲ್ಲಿ ನೀಡಿರುವಂತಹ ತೀರ್ಪನ್ನು ಉಲ್ಲೇಖಿಸಿ, ಇಲಾಖಾ ವಿಚಾರಣೆಯಲ್ಲಿ ಗೌರವಯುತವಾಗಿ ದೋಷಮುಕ್ತಗೊಂಡ ಬಳಿಕ ಅದೇ ಆರೋಪಕ್ಕೆ ಪ್ರತ್ಯೇಕವಾದ ಕ್ರಿಮಿನಲ್ ಪ್ರಕರಣದ ವಿಚಾರಣೆ ನಡೆಸುವುದು ಊರ್ಜಿತ ಅಲ್ಲ. ಆದ್ದರಿಂದ ಕ್ರಿಮಿನಲ್ ನ್ಯಾಯಾಲಯದಲ್ಲಿ ಅರ್ಜಿದಾರರ ವಿರುದ್ಧ ವಿಚಾರಣೆಯಲ್ಲಿರುವಂತಹ ಪ್ರಕರಣವನ್ನು ರದ್ದುಪಡಿಸಬೇಕಾಗಿ ಕೋರ್ತಾರೆ. ಅರ್ಜಿದಾರರ ಪರವಾಗಿ ಅಲ್ಲ, ಸರ್ಕಾರದ ಪರವಾಗಿ ವಾದಿಸಿದಂತಹ ಸರ್ಕಾರಿ ವಕೀಲರಾದ ಶೈಲಜಾ ನಂದನ್ ದಾಸ್ ರವರು ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣಗಳು ಪ್ರತ್ಯೇಕ ಪ್ರತ್ಯೇಕ ಆಗಿದೆ. ಇಲಾಖಾ ವಿಚಾರಣೆಯಲ್ಲಿ ದೋಷಮುಕ್ತರಾದ ಕಾರಣಕ್ಕೆ ಕ್ರಿಮಿನಲ್ ಪ್ರಕರಣವನ್ನು ರದ್ದುಪಡಿಸಲು ಸಾಧ್ಯವಿಲ್ಲ ಅಂತ ದೆಹಲಿ ರಾಜ್ಯ ಸರ್ಕಾರ ವಿರುದ್ಧ ಅಜಯ್ ಕುಮಾರ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಪ್ರಕಟ ಮಾಡಿದೆ, ಅಭಿಪ್ರಾಯಪಟ್ಟಿದೆ. ಹಾಗಾಗಿ ಈ ತೀರ್ಪಿನ ಬೆಳಕಿನಲ್ಲಿ ಏನು ರಿಟ್ ಅರ್ಜಿಯನ್ನು ವಜಾಗೊಳಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಏನು ಉಭಯೇತರರ ವಾದವನ್ನು ಆಲಿಸಿದಂತಹ ನ್ಯಾಯಪೀಠವು ಸಂವಿಧಾನ ನ್ಯಾಯಾಲಯಗಳ ತೀರ್ಪಿನಲ್ಲಿ ವೈರುಧ್ಯಗಳು ಕಂಡುಬಂದಲ್ಲಿ, ಡಿಫ್ರೆನ್ಸಸ್ ಇದ್ದರೆ ಸುಪ್ರೀಂ ಕೋರ್ಟ್ ನೀಡಿರುವ ಇತ್ತೀಚಿನ ತೀರ್ಪುಗಳು ಅನ್ವಯ ಆಗತ್ತೆ. ಸ್ನೇಹಿತರೆ, ಈ ಹಿಂದೆ ಎಷ್ಟೇ ತೀರ್ಪುಗಳಾಗಿದ್ರೂ ಕೂಡ ಆ ಒಂದು ತೀರ್ಪು ಒಂದು ತೀರ್ಪಿಗೂ ಡಿಫ್ರೆನ್ಸ್ ಇದ್ದಾಗ ಸುಪ್ರೀಂ ಕೋರ್ಟು ಇತ್ತೀಚೆಗೆ ಯಾವ ತೀರ್ಪು ಕೊಟ್ಟಿರುತ್ತೆ ಆ ತೀರ್ಪು ಅನ್ವಯ ಆಗತ್ತೆ ಅಂತ ತಿಳಿಸ್ತಾ, ಸಾಮಾನ್ಯವಾಗಿ ಸರ್ಕಾರಿ ನೌಕರನ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ದಾಖಲಾಗುವ ಪ್ರಕರಣಗಳಲ್ಲಿ ಆಪಾದಿತ ನೌಕರರನ್ನ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದಾಗ ನ್ಯಾಯಾಂಗ ಬಂಧನದಲ್ಲಿರುವಂತಹ ನೌಕರನು ತಕ್ಷಣ ಅಮಾನತಿನಲ್ಲಿರ್ತಾರೆ. ನಿಯಮಾನುಸಾರ ಇಲಾಖಾ ವಿಚಾರಣೆ ನಡೆಸತಕ್ಕದ್ದು. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣ ಎರಡೂ ಕೂಡ ಎದುರಿಸಬೇಕಾಗತ್ತೆ. ಡಾಕ್ಟರ್ ಮೀನಾ ಕೇತನ್ ಪಾಣಿ ವಿರುದ್ಧ ಒರಿಸ್ಸಾ ಸರ್ಕಾರದ ಪ್ರಕರಣದ ಸಂಗತಿಯ ಸನ್ನಿವೇಶದ ಅಡಿಯಲ್ಲಿ ಅವರ ವಿರುದ್ಧ ಹೊರಡಿಸಿರುವಂಥ ಆರೋಪ ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣ ಪ್ರತ್ಯೇಕವಾಗಿ ನಡೆದಿದ್ದು, ಇಲಾಖಾ ವಿಚಾರಣೆ ಅರ್ಜಿದಾರರು ಗೌರವಯುತವಾಗಿ ದೋಷಮುಕ್ತರಾಗಿದ್ದಾರೆ ಅಂತ ಹೇಳಿ ಈ ಅಂಶವನ್ನು ಹೈಕೋರ್ಟು ಪರಿಗಣಿಸಿದೆ. ಇಲಾಖಾ ವಿಚಾರಣೆಯಲ್ಲಿ ದೋಷಮುಕ್ತಗೊಂಡಂಥ ಸರ್ಕಾರಿ ನೌಕರನ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ನಡೆಸುವುದು ಊರ್ಜಿತ ಅಲ್ಲ ಅಂತ ಹೇಳಿ ಮಾನ್ಯ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠ ನೀಡಿದಂಥ ತೀರ್ಪು ರಾಧೇಶ್ಯಾಮ್ ಕೇಜ್ರಿವಾಲ್ ವಿರುದ್ಧ ಪಶ್ಚಿಮ ಬಂಗಾಳ ಸರ್ಕಾರ ಪ್ರಕರಣದಲ್ಲಿ ನೀಡಿದ ತೀರ್ಪನ್ನು ಹಾಗೂ ಸುರೇಂದ್ರನಾಥ್ ತಿವಾರಿ ವಿರುದ್ಧ superintendent of police C B I ಪ್ರಕರಣದಲ್ಲಿ ಇತ್ತೀಚೆಗೆ ನೀಡಿದ ತೀರ್ಪನ್ನು ಅವಲೋಕಿಸಿ ಒರಿಸ್ಸಾ ಹೈಕೋರ್ಟ್ನ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಮುರಳೀಧರನ್ ಏಕಸದಸ್ಯ ಪೀಠವು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ಬೆಳಕಿನಲ್ಲಿ ರಿಟ್ ಅರ್ಜಿದಾರರಾದ ಡಾಕ್ಟರ್ ಕೇತನ್ ಮೀನಾ ಕೇತನ್ ಪಾಣಿರವರು ವಿರುದ್ಧ ಕಟಕ್ ಸಬ್ ರಿಜಿಸ್ಟರ್ ನಡೆಸ ದಾಖಲಿಸಿದಂಥ ಪ್ರಕರಣವನ್ನು ರದ್ದುಪಡಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.